ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಮನೆ ಹೊರಗಡೆ ನಿಂತಿರ್ತಾನೆ. ಆಗ ಸೆಕ್ಯೂರಿಟಿ ಬಂದು ಚಿಕ್ಕದಣಿ ಅಂತಾನೆ. ಏನು ಸೋಮಣ್ಣ ಅಂತಾನೆ ಜೀವ. ಏನು ಚಿಕ್ಕದಣಿ, ನೀವು ನಿಮ್ಮ ಅಧಿಕಾರನ ಯಾಕೆ ಬಿಟ್ಕೊಟ್ರಿ? ಸಂಪ್ರದಾಯದ ಪ್ರಕಾರ ಅಪ್ಪನ ಹಿರಿಮಗನಾಗಿರೋ ನೀವು ನಿಂತು ಎಲ್ಲ ಕಾರ್ಯನೂ ನೀವೇ ಮಾಡಬೇಕಲ್ವಾ ಅಂತಾರೆ ಸೋಮಣ್ಣ. ನಿಜ ಸೋಮಣ್ಣ, ನಮ್ಮ ನಮ್ಮಗಳ ನಡುವಿನ ಪರಿಸ್ಥಿತಿಗಳು ಸುಧಾರಿಸಬೇಕು. ಅಪ್ಪ ಬಯಸಿದ ಮನೆ ಇದಾಗಬೇಕು ಅಂದರೆ ಕೆಲವೊಂದನ್ನು ಬಿಟ್ಟು ಹೋಗಬೇಕು. ಅದನ್ನು ಸಣ್ಣ ತ್ಯಾಗ ಅಂತ ಬೇಕಿದ್ರೂ ಅಂದ್ಕೋಬಹುದು ಅಂತಾನೆ ಜೀವ. ಈ ಥರ ತ್ಯಾಗನ ನಾನು ಎಲ್ಲೂ ಕೇಳಿಲ್ಲ. ನಮ್ಮ ಹಳ್ಳಿ ಕಡೆ ಈ ತರಹ ಏನಾದರೂ ಕೇಳಿದರೆ ಮಚ್ಗಳನ್ನು ಎತ್ಕೊಂಡು ಫೈಟಿಂಗಿಗೆ ಬಿದ್ದುಬಿಡ್ತಾರೆ ಅಂತಾರೆ ಸೋಮಣ್ಣ. ಅದಾಗಬಾರ್ದು, ಮನೆ ಒಡಿಬಾರ್ದು ಅಂತಲೇ ಹಿರಿ ಮಗನಾಗಿ ನಾನು ತಾಳ್ಮೆಯಿಂದ ಇರೋದು ಅಂತಾನೆ ಜೀವ. ನಿಮ್ಮ ಕಷ್ಟ ನನಗೆ ಅರ್ಥ ಆಗ್ತದೆ ಚಿಕ್ಕದಣಿ, ಆದರೂ ಅಪ್ಪ ಅವರಿಗೆ ನಿಮ್ಮನ್ನು ಕಂಡ್ರೆ ಭಾರಿ ಇಷ್ಟ. ನೀವು ಧೂಪ ಹಾಕದೆ ಅವರ ಆತ್ಮಕ್ಕೆ ಯಾವ ರೀತಿ ಶಾಂತಿ ಸಿಗುತ್ತೆ ಚಿಕ್ಕದಣಿ ಅಂತಾರೆ ಸೋಮಣ್ಣ. ಶ್ರಾದ್ದ ನಡೆಯೋ ಟೈಮಲ್ಲಿ ನಾನು ಇಲ್ಲಿಂದಲೇ ದೇವರಿಗೆ ಬೇಡ್ಕೋತೀನಿ, ನಮ್ಮ ಅಪ್ಪಾಜಿಗೆ ಶಾಂತಿ ಕೊಡುವಂತ ಅಂತಾನೆ ಜೀವ. ನಿಮ್ಮಂಥ ಒಳ್ಳೆಯವರಿಗೆ ಈ ಗತಿ ಅಂದರೆ ಬಹಳ ಬೇಜಾರಾಗುತ್ತೆ ದಣಿ. ಇರಿ ದಣಿ, ಮನೆ ಒಳಗಡೆ ಹೋಗಿ ನೋಡಿ ಏನಾಗ್ತಿದೆ ಅಂತ ಬಂದು ಹೇಳ್ತೀನಿ ಅಂತಾನೆ ಸೋಮಣ್ಣ. ಸೋಮಣ್ಣ ಬೇಡ ಅಂತಾನೆ ಜೀವ. ಇರಿ ಚಿಕ್ಕದಣಿ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಸೋಮಣ್ಣ ಹೋಗ್ತಾರೆ. ಈಚೆ ಮನೆ ಒಳಗಡೆ ಹೋಮಕುಂಡದ ಮುಂದೆ ಪುರೋಹಿತರು ಕೂತ್ಕೊಂಡು ಮಂತ್ರನ ಹೇಳ್ತಾ ಬಾಳೆ ಎಲೆ ಕೊಡಿ, ತಟ್ಟೆನೂ ಕೊಡಿ ಅಂತಾರೆ. ಈಚೆ ಜೀವ ನೋಡುವಾಗ ವಜ್ರೇಶ್ವರಿ ಮತ್ತು ನಿಧಿ ಕಾರಿಂದ ಇಳಿತಾರೆ. ಇವರು ಯಾಕೆ ಬಂದಿದ್ದಾರೆ ಇಲ್ಲಿಗೆ, ಇವರನ್ನೇ ಕರೆದ್ರು ಅಂತಾನೆ. ವಜ್ರೇಶ್ವರಿ ಮನೆ ನೋಡ್ತಾ, ಇದೇ ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಅವ್ರ ಮನೆ, ನಿಮ್ಮಕ್ಕ ಸೊಸೆಯಾಗಿ ಬಂದಿರೋ ಮನೆ. ಈಗ ನಿಮ್ಮಕ್ಕ ಸಾಮಾನ್ಯದವಳಲ್ಲ ನಿಧಿ, ಸಾವಿರಾರು ಕೋಟಿ ಒಡತಿ. ಅವಳಿಗೆ ನಾವೆಲ್ಲ ಒಂಥರ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಇದ್ದಂಗೆ. ದೊಡ್ಡವ್ರ ಮನೆ, ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೋಬೇಕು ಸೆಕ್ಯೂರಿಟಿ ಅಂತಾರೆ ವಜ್ರೇಶ್ವರಿ. ಗೇಟ್ ಓಪನ್ ಆಗುತ್ತೆ, ಒಳಗಡೆ ಬರ್ತಾರೆ. ಜೀವ ಇವರನ್ನು ನೋಡಿ ಆಚೆ ಹೋಗೋದನ್ನು ವಜ್ರೇಶ್ವರಿ ನೋಡ್ತಾಳೆ. ಮನೆ ಒಳಗಡೆ ಪುರೋಹಿತರು ಮಂತ್ರ ಹೇಳ್ತಿರ್ತಾರೆ. ರಚನಾ ಬೇಜಾರಲ್ಲಿರ್ತಾಳೆ. ಅಮ್ಮ, ನನಗೆ ಬೇಬಿ ಇಲ್ಲದೇ ಇರೋಕೆ ಇಷ್ಟ ಆಗ್ತಿಲ್ಲ, ನಾನು ಹೊರಗಡೆ ಹೋಗ್ತೀನಿ, ಬೇಬಿ ಜೊತೆ ಇರ್ತೀನಿ ಅಂತಾಳೆ. ಕಂದ, ಹಾಗೆಲ್ಲ ಮಾತಾಡಬಾರ್ದು, ಯಾರಾದರೂ ಕೇಳಿಸ್ಕೊಂಡ್ರೆ ಬೇಜಾರು ಮಾಡ್ಕೋತಾರೆ. ನಡೀತಿರೋದು ತಾತನ ಪೂಜೆ, ಮೊಮ್ಮಗಳಾಗಿ ನೀನು ಇಲ್ಲಿರಬೇಕಲ್ವಾ ಅಂತಾಳೆ ರಚನಾ. ಜೀವ ಅಂತೂ ಇಲ್ಲಿಲ್ಲ, ನೀನು ಅವನ ಸ್ಥಾನದಲ್ಲಿ ನಿಂತು ತಾತಂಗೆ ಕಾರ್ಯಗಳನ್ನೆಲ್ಲ ಮಾಡಬೇಕು ಕೃಷ್ಣ, ಆಗಲೇ ಅವರ ಆತ್ಮಕ್ಕೆ ಶಾಂತಿ ಸಿಗೋದು ಅಂತಾನೆ ಬಾಲ. ರಾಣಾ ಕಪಿಲ್ ಕೂಡ ಬರ್ತಾರೆ. ಸ್ಟಾರ್ ಸ್ಟಾರ್ ಸೂಪರ್ ಸ್ಟಾರ್, ಯಾಕೆ ಡಲ್ ಆಗಿದೆಯಾ ಅಂತಾನೆ ರಾಣಾ. ಅವ್ರ ಗಂಡನ ನೀನು ಬೀದಿ ನಾಯಿ ತರಹ ಓಡಿಸ್ಬಿಟ್ಟಿಯಲ್ಲ ಅಣ್ಣ, ಅದಕ್ಕೆ ಫೀಲಿಂಗ್ನಲ್ಲಿದ್ದಾರೆ ಮೇಡಮ್ ಅಂತಾನೆ ಕಪಿಲ್. ಅರರೇ ಸೂಪರ್ ಸ್ಟಾರು, ಹರ್ಟ್ ಮಾಡಿಬಿಟ್ನಾ ನಾನು? ನೀವು ಯಾವುದನ್ನು ಮನಸ್ಸಿಗೆ ತಗೋಬೇಡಿ ಮೇಡಮ್, ನನಗೆ ನೀವು ಮೇಲೆ ಯಾವ ಕೋಪನೂ ಇಲ್ಲ. ಅವನಿದಾನಲ್ಲ ನಿಮ್ಮ ಗಂಡ, ಅವನ ಜೊತೆ ಮಾತ್ರ ನನಗೆ ಪ್ರಾಬ್ಲಮ್ ಅಂತಾನೆ ರಾಣಾ. ನಿನಗೂ ಅವನಿಗೂ ಏನೇ ಪ್ರಾಬ್ಲಮ್ ಇದ್ದರೂ ತೀರಾ ತಂದೆ ಕಾರ್ಯಕ್ಕೆ ಬರಬೇಡ ಅನ್ನೋದು ಅನ್ಯಾಯ ರಾಣ ಅಂತಾನೆ ಬಾಲ. ಇದೊಂದು ವಿಷಯದಲ್ಲಿ ನೀವು ದೊಡ್ಡ ಮನಸ್ಸಿನಿಂದ ನಡ್ಕೋಬೇಕಾಗಿತ್ತು ಅಂತಾಳೆ ರಚನಾ. ಒಂದೇ ಹಕ್ಕು, ಒಂದೇ ಒಂದು ಶ್ರಾದ್ದ ಅವನಿಂದ ಕಿತ್ಕೊಂಡಿದ್ದಕ್ಕೆ ಇಷ್ಟೊಂದು ಸಂಕಟ ಪಡ್ತಿದ್ದೀರಲ್ಲ ಮೇಡಮ್, ನಂದು ಅಂತ ಇದ್ದಿದ್ದೆಲ್ಲನೂ ಕಿತ್ಕೊಂಡನಲ್ಲ ಅವನು, ನನಗೆ ಹೇಗಾಗಬೇಡ, ನನಗೆ ಅಂತ ನನ್ನ ಲೈಫಲ್ಲಿ ಇದ್ದೆಲ್ಲ ಕನಸುಗಳನ್ನ ನುಚ್ಚುನೂರು ಮಾಡಿ ಯೂಸ್ಲೆಸ್ ಪೀಸ್ ಮಾಡಿಬಿಟ್ಟ ನಿಮ್ಮ ಗಂಡ ಅಂತಾನೆ ರಾಣ. ನೋಡಿ ರಾಣ, ನಿಮ್ಮ ನಿಮ್ಮ ನಡುವೆ ಹಿಂದೆ ಏನು ನಡೆದಿತ್ತು ನನಗೆ ಗೊತ್ತಿಲ್ಲ, ಆದರೆ ಇನ್ನು ಮುಂದಾದರೂ ಒಟ್ಟಿಗೆ ಚೆನ್ನಾಗಿರೋಣ, ಆಗಲಾದರೂ ಮಾವನ ಆತ್ಮಕ್ಕೆ ಶಾಂತಿ ಸಿಗೋದು ಅಂತಾಳೆ ರಚನಾ. ಅವ್ರ ನೆಮ್ಮದಿನ ಶಾಂತಿನ ದೂರ ಮಾಡಿದವರು ಬೇರೆ ಯಾರೂ ಅಲ್ಲ ಮೇಡಮ್, ನಿಮ್ಮ ಗಂಡ ಸಂಜೀವ ರಾಘವಚಂದ್ರನೇ ಅಂತಾನೆ ರಾಣ. ರಾಣ ಅಂತ ಈಶ್ವರಚಂದ್ರ ಕರೀತಾರೆ. ಬಂದೆ ಚಿಕ್ಕಪ್ಪ ಅಂತ ರಾಣ ಬರ್ತಾನೆ. ಸ್ವಾಮಿ, ಇವನೇ ಕಾರ್ಯ ಮಾಡೋದು ಅಂತಾರೆ ಈಶ್ವರಚಂದ್ರ. ಅಪ್ಪನ ಕಾರ್ಯನ ಯಾವತ್ತೂ ದೊಡ್ಡ ಮಕ್ಕಳೇ ಮಾಡೋದು ಅಂತಾರೆ ಪುರೋಹಿತರು. ರಾಣ, ಇದು ಶ್ರಾದ್ದ ಕಾರ್ಯ, ಅದಕ್ಕೆ ಅದರದ್ದೇ ಆದ ನಿಯಮಗಳಿರುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕು, ಹೇಗಂದರೆ ಹಾಗೆ ಮಾಡೋಕ್ಕಾಗಲ್ಲ ಅಂತಾರೆ ಭರಣ್. ನಿಮ್ಮ ಸುಭಾಷಿತನ ನೀವೇ ಇಟ್ಕೊಳ್ಳಿ ಲಾಯರ್ ಸಾಹೇಬ್ರೆ, ಯಾರೂ ಕೇಳಿಲ್ಲ ಇಲ್ಲಿ ಅಂತಾನೆ ಕಪಿಲ್. ಸಂಜೀವ ರಾಘವಚಂದ್ರ ಎಲ್ಲಿ ಅಂತಾರೆ ಪುರೋಹಿತರು. ನಮ್ಮ ಅಣ್ಣ ಶ್ರಾದ್ದ ಮಾಡಿದರೆ ನಿಮಗೇನಾದರೂ ಪ್ರಾಬ್ಲಮ್ಮ, ದಂಡಿಯಾಗಿ ಕೊಡ್ತೀವಿ, ಮಂತ್ರ ಹೇಳಿ ಸುಮ್ಮನೆ ಅಂತಾನೆ ಕಪಿಲ್. ನನಗೆ ಯಾಕೆ ದಂಡಿಯಾಗಿ ಕೊಡ್ತೀರಾ, ಅದನ್ನು ನೀವೇ ಇಟ್ಕೊಂಡು ಮಂತ್ರನ ನೀವೇ ಒದ್ರು ಬಿಡಿ ಅಂತಾರೆ ಪುರೋಹಿತರು. ಪುರೋಹಿತರೆ ಬೇಜಾರು ಮಾಡ್ಕೋಬೇಡಿ, ಚಿಕ್ಕ ಹುಡುಗರು, ಅವರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ಸಂಜೀವನಿಗೆ ಹುಷಾರಿಲ್ಲ, ಎದ್ದೇಳೋಕ್ಕಾಗದೆ ಮಲಗಿದ್ದಾನೆ, ಅವನ ಪರವಾಗಿ ಅವನ ತಮ್ಮನ ಕಳಿಸಿದ್ದಾನೆ, ನೀವು ಕಾರ್ಯ ಶುರು ಮಾಡಿ ಅಂತಾರೆ ಕನಕಾಂಬರಿ. ಕೂತ್ಕೊಳ್ಳಿ ಅಂತ ಪುರೋಹಿತರು ರಾಣಾಗೆ ಹೇಳ್ತಾರೆ. ವಜ್ರೇಶ್ವರಿ ಮತ್ತು ನಿಧಿ ಮನೆ ಒಳಗೆ ಬರ್ತಾರೆ. ಅವರನ್ನು ರಚನಾ ಬಾಲ ಇಬ್ಬರು ನೋಡ್ತಾರೆ. ರಚನಾ, ಇವ್ರು ಯಾಕೆ ಬರ್ತಿದ್ದಾರೆ ಇಲ್ಲಿಗೆ ಅಂತಾನೆ ಬಾಲ. ಒಂದು ನಿಮಿಷ ಬಂದೇ ಇರಿ ಅಂತ ರಚನಾ ಅವ್ರ ಹತ್ರ ಬರ್ತಾಳೆ. ಅಕ್ಕ ಅಂತ ನಿಧಿ ಅವಳನ್ನು ತಪ್ಕೋತಾಳೆ. ಅಮ್ಮ ನೀನು ಯಾಕೆ ಬಂದೆ ಅಮ್ಮ ಇಲ್ಲಿಗೆ? ಇವ್ರ ಹತ್ರದ ನೆಂಟರು ಕ್ಲೋಸ್ ಸರ್ಕಲ್ನ ಬಿಟ್ಟು ಬೇರೆ ಯಾರನ್ನೂ ಇನ್ವೈಟ್ ಮಾಡಿಲ್ಲ, ನೋಡಿದರೆ ಅನ್ವಾಂಟೆಡ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಪ್ಲೀಸ್ ನೀನು ಹೊರಡಮ್ಮ ಅಂತಾಳೆ ರಚನಾ. ಏನು ಹೇಳ್ತಿದ್ಯಮ್ಮ, ಜಗದೀಶ್ ಚಂದ್ರ ಯಾರು ನಮ್ಮ ಬೀಗರಲ್ವಾ, ಅವ್ರ ಕಾರ್ಯಕ್ಕೆ ಬಂದಿದ್ದು ಬೀಗ್ತಿಯಾಗಿ ನನ್ನ ಕರ್ತವ್ಯ ಅಲ್ವಾ? ರಚನಾ ಹೆದರಬೇಡ, ನಾನು ನಿಂಗೆ ಯಾವ ತೊಂದರೆನೂ ಕೊಡೋಕೆ ಬಂದಿಲ್ಲ ಅಂತಾರೆ ವಜ್ರೇಶ್ವರಿ. ಆಗ ಕನಕಾಂಬರಿ ಬಂದು ನಮಸ್ಕಾರ ವಜ್ರೇಶ್ವರಿ ಅವರೇ ಅಂತ ಕೈ ಮುಗಿತಾರೆ. ನಮಸ್ಕಾರ ಅಂತಾಳೆ ವಜ್ರೇಶ್ವರಿ. ನಮಸ್ಕಾರ ಅಮ್ಮ, ಚೆನ್ನಾಗಿದ್ದೀರಾ ಅಂತಾನೆ ಕಪಿಲ್. ದೇವ್ರ ದಯೆಯಿಂದ ನಾವೆಲ್ಲ ಚೆನ್ನಾಗಿದ್ದೀವಿ, ದುರಾದೃಷ್ಟ ನೋಡಿ ಇಂಥ ಶೋಕಾಚರಣೆಗೆ ಇಂಥ ಮನೆ ಬಾಗಿಲು ಹತ್ತು ಸಿಚುವೇಶನ್ ಬಂತು ಅಂತಾರೆ ವಜ್ರೇಶ್ವರಿ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಭಾವ ಕೇಳ್ಕೊಂಡು ಬಂದಿದ್ದೇ ಇಷ್ಟು. ನಾವು ಕರೆದ ತಕ್ಷಣ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದ್ರಲ್ಲ, ದೊಡ್ಡ ಮನಸ್ಸು ನಿಮ್ಮದು, ಬನ್ನಿ ಅಂತ ಕನಕಾಂಬರಿ ವಜ್ರೇಶ್ವರಿನ ಕರ್ಕೊಂಡು ಹೋಗ್ತಾರೆ. ರಚನಾ ಶಾಕ್ನಿಂದ ಹೋಗುವಾಗ ಕಪಿಲ್ ನಿಧಿಗೆ ಅಡ್ಡ ಬರ್ತಾನೆ. ಆಗ ಕೃಷ್ಣ ಬಂದು, ನಿಧಿ ನಾನು ನಿನ್ನ ಹತ್ರ ಏನೋ ಮಾತಾಡಬೇಕು ಬಾ ಅಂತ ಅವಳನ್ನು ಕರ್ಕೊಂಡು ಹೋಗ್ತಾಳೆ. ಅಮ್ಮ ಚೆನ್ನಾಗಿದ್ದೀರಾ ಅಂತ ದೇವಿ ವಜ್ರೇಶ್ವರಿನ ಮಾತಾಡಿಸ್ತಾಳೆ. ರಚನಾ, ನಿಮ್ಮನ್ನು ಈ ಫ್ಯಾಮಿಲಿಗೆ ಮೊದಲೇ ಗೊತ್ತಾ ಅಂತಾನೆ ಬಾಲ. ಹೌದಂತೆ, ನನಗೂ ಈಗ ತಾನೇ ಗೊತ್ತಾಗಿದ್ದು ಅಂತಾಳೆ ರಚನಾ. ರಾಣ ಅಂತ ರಾಣಾನೇ ಕೂತಲ್ಲಿಂದಲೇ ನಮಸ್ಕಾರ ಮಾಡ್ತಿದ್ದಾನೆ ಅಂದರೆ ಇವರಿಬ್ಬರ ಫಿಲ್ಟರ್ ಕಾಫಿ ಥರ ತುಂಬ ಸ್ಟ್ರಾಂಗ್ ಆಗಿರಬೇಕು. ಈ ಮಹಾ ಮಹಿಮರ ಧನ್ಯ ಮಿಲನ ನಮ್ಮ ಪಾಲಿಗೆ ಪಾಯಸ ಆಗುತ್ತೋ ಪಾಯ್ಸನ್ ಆಗುತ್ತೋ ಕಾದು ನೋಡಬೇಕು ಅಂತಾನೆ ಬಾಲ. ಈಚೆ ನಿಧಿ ಕೃಷ್ಣಗೆ ಏನಾಯಿತು ಬಂಗಾರಿ, ಏನೋ ಹೇಳಬೇಕು ಅಂದೆ ಅಂತಾಳೆ. ನನಗೆ ಈ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಹೆದರಿಸ್ತಾರೆ ಅಂತಾಳೆ ಕೃಷ್ಣ. ನಿನ್ನನ್ನು ಅಂತಾಳೆ ನಿಧಿ. ನನ್ನನ್ನಲ್ಲ, ಅಪ್ಪನ ಅಮ್ಮನ ಅಂತಾಳೆ ಕೃಷ್ಣ. ಏನು ಹೇಳ್ತಿದ್ಯಾ ಕೃಷ್ಣ ಅಂತಾಳೆ ನಿಧಿ. ನಾವು ಈ ಮನೆಗೆ ಬಂದ ಮೊದಲನೇ ದಿನ ಅಮ್ಮ ಕಿಚನಲ್ಲಿದ್ದಾಗ ಕುಕ್ಕರ್ ಬ್ಲಾಸ್ಟ್ ಆಯಿತು. ಲಕ್ಕಿಲಿ ಅಮ್ಮಂಗೆ ಏನೂ ಆಗಿಲ್ಲ. ಮಾರನೇ ದಿನ ರೂಮಲ್ಲಿ ಹಾವು ಬಿಟ್ಟಿದ್ರು ಅಂತಾಳೆ ಕೃಷ್ಣ. ವಾಟ್ ಹಾವ ಅಂತಾಳೆ ನಿಧಿ. ಆಗ ಬಾಲ ಬಂದು ಕೃಷ್ಣ ನೀನು ಅಲ್ಲಿಗೆ ಬಾ, ನಿಧಿ ನೀನು ಬಾ ಅಂತಾನೆ. ಇಲ್ಲ ಬಾಲಣ್ಣ, ನಾನು ಇಲ್ಲೇ ಇರ್ತೀನಿ ಅಂತಾಳೆ ನಿಧಿ. ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಆಗ ಕಪಿಲ್ ಗಿಣಿ ಅಂತ ನಿಧಿ ಹತ್ರ ಬಂದು, ನೀನು ವಜ್ರೇಶ್ವರಿ ಅಮ್ಮನ ಮೈದನ ಮಗಳಂತೆ ಅಂತಾನೆ. ಹೌದು, ಏನಿವಾಗ ಅಂತ ನಿಧಿ ಹೋಗುವಾಗ ಕಪಿಲ್ ಅವಳ ಕೈನ ಹಿಡ್ಕೋತಾನೆ. ಬಿಡೋ ಕೈನ, ನಮ್ಮಕ್ಕ ಕೊಟ್ಟಿರೋ ಒದೆ ಮರ್ತೋಯ್ತಾ ಅಂತ ಕೈನ ಬಿಡಿಸ್ಕೊಳ್ಳೋಕೆ ನೋಡ್ತಾಳೆ ನಿಧಿ. ಅದು ಹೇಗೆ ಮರಿತೀನಿ ಗಿಣಿ, ನಾನು ಟೈಮ್ ಬಂದಾಗ ತಿರುಗಿಸಿ ಸರಿಯಾಗಿ ಕೊಡ್ತೀನಿ. ಅದು ನಿನ್ನ ಮುಂದೆ. ನಿನ್ನ ಅಕ್ಕ ಭಾವಂಗೆ ಒಂದು ಮಾತು ಹೇಳು ನನ್ನ ಕಡೆಯಿಂದ. ಅವ್ರು ಬಂದಿರೋದು ಮನೆಗಲ್ಲ ನರಕಕ್ಕೆ. ಇಬ್ಬರನ್ನು ಸರಿಯಾಗಿ ನರಳಿಸ್ತೀನಿ, ನೀನು ಭಯಪಡಬೇಡ, ನಿನಗೇನೂ ಮಾಡಲ್ಲ, ಯಾಕಂದರೆ ನೀನು ಗಿಣಿ ಅಲ್ವಾ ಅಂತಾನೆ ಕಪಿಲ್. ಆಗ ನಿಧಿ ತಪ್ಪಿಸ್ಕೊಂಡು ರಚನಾ ಹತ್ರ ಬಂದು ನಿಂತ್ಕೋತಾಳೆ. ಕಪಿಲ್ ಮೇಲಿಂದ ಏಯ್ ಮುನಿ ಬಾ ಇಲ್ಲಿ ಅಂತ ಕೆಲಸದವನ್ನ ಕರೀತಾನೆ. ಅವನು ಕಪಿಲ್ ಹತ್ರ ಹೋಗ್ತಾನೆ. ಕುಡಿಯುವ ನೀರಿಗೆ ಪುಡಿನ ಮಿಕ್ಸ್ ಮಾಡಿ ಈ ಗ್ಲಾಸ್ ತಗೊಂಡೋಗಿ ಅಲ್ಲಿ ನಿಂತಿದ್ದಾಳಲ್ಲ ಆ ಹುಡುಗಿಗೆ ಕೊಡು ಅಂತಾನೆ ಕಪಿಲ್. ಮುನಿ ಹೋಗ್ತಾನೆ. ಆ ನೀರು ಕುಡಿದು ಸ್ವಲ್ಪ ಹೊತ್ತಿಗೆ ನೀನು ಎಚ್ಚರ ತಪ್ಪಿ ಬೀಳ್ತೀಯ. ಎಚ್ಚರ ಆಗೋಕೆ 3ರಿಂದ 4 ಅವರ್ ಬೇಕು. ಅಷ್ಟರಲ್ಲಿ ನಾನು ವೀಡಿಯೋ ಮಾಡಿ ನಿನ್ನ ಜೊತೆ ಆಟ ಆಡ್ಕೊತೀನಿ ಅಂತ ನಗ್ತಾನೆ ಕಪಿಲ್. ಮುನಿ ಒಂದು ಬಂದು ನಿಧಿ ಹತ್ರ ನೀರು ತಗೊಳ್ಳಿ ಅಂತಾನೆ. ಬೇಡ ಅಂತಾಳೆ ನಿಧಿ. ಪೂಜೆ ಮುಗಿಯೋದು ತಡ ಆಗುತ್ತೆ, ಬೇಕಿದ್ರೆ ಕುಡೀರಿ, ಬೇಡ ಅಂದರೆ ಇಲ್ಲೇ ಪಕ್ಕದಲ್ಲಿ ಇಟ್ಬಿಡಿ ಅಂತ ಮುನಿ ಹೋಗ್ತಾನೆ. ನೀರನ್ನು ನಿಧಿ ತಗೋತಾಳೆ. ಪುರೋಹಿತರು ಕಾರ್ಯನ ಶುರು ಮಾಡ್ತಾರೆ. ನಿಮ್ಮ ಶಾಸ್ತ್ರದ ಪ್ರಕಾರ ಈ ಅಗ್ನಿಗೆ ಧೂಪ ಅಂದರೆ ಸಾಂಬ್ರಾಣಿ ಹಾಕಬೇಕು, ಒಂದು ಚಿಟಿಕೆ ಹಾಕಿದರೆ ಸಾಕು ತಗೊಳ್ಳಿ ಅಂತಾರೆ ಪುರೋಹಿತರು. ನಮ್ಮ ಅಪ್ಪ ಯಾರು ಸ್ವಾಮಿ? ಗೋಲ್ಡ್ ಕಿಂಗ್ ಜಗದೀಶ್ ಚಂದ್ರ ಇರುವವರೆಗೂ ಯಾವುದಕ್ಕೂ ಕೊರತೆ ಇಲ್ಲದೇ ರಾಯಲ್ ಆಗಿ ಬದುಕಿರೋರು. ಅವರಿಗೆ ಒಂದು ಚಿಟಿಕೆ ಸಾಂಬ್ರಾಣಿ ಅಂತೀರಲ್ರಿ ಪುರೋಹಿತ್ರೆ ಅಂತ ಒಂದು ಮುಷ್ಟಿ ಸಾಂಬ್ರಾಣಿನ ತಗೋತಾನೆ ರಾಣ. ಅಗ್ನಿಗೆ ಇಷ್ಟೆಲ್ಲ ಸಾಂಬ್ರಾಣಿ ಸುರಿದರೆ ಏನಾಗುತ್ತೆ ಗೊತ್ತಾ ಅಂತಾರೆ ಪುರೋಹಿತರು. ಆಗ ರಾಣ ಏನಾಗುತ್ತೆ ಅಂತ ಸಾಂಬ್ರಾಣಿನ ತೆಗೆದು ಹಾಕ್ತಾನೆ. ಆಗ ಬೆಂಕಿ ಅವನಿಗೆ ಹತ್ಕೊಳ್ಳುತ್ತೆ. ಕೂಗ್ತಾನೆ ರಾಣ. ಕಪಿಲ್ ಬಂದು ಅವನ ಮೈ ಮೇಲೆ ಬೆಂಕಿ ಹಿಡಿದಿರೋ ಶಾಲನ್ನು ಬಿಸಾಕ್ತಾನೆ. ಅಯ್ಯೋ ಅಂತ ಕೂಗ್ತಾನೆ ರಾಣ. ರಾಣ ಅಂತ ದೇವಿ ನೀರನ್ನು ತಂದು ಅವನ ಕಣ್ಣಿಗೆ ಉಜ್ಜುತ್ತಾ ಸಾಂಬ್ರಾಣಿ ಹೋಯಿತು ಅನ್ಸುತ್ತೆ ಅಂತಾಳೆ ದೇವಿ. ಕಣ್ಣು ತೆರೆಯೋಕ್ಕಾಗದೆ ರಾಣ ಒದ್ದಾಡ್ತಾನೆ. ಗೊತ್ತಾಯ್ತಾ ಏನಾಗುತ್ತೆ ಅಂತ ಅಂತಾರೆ ಪುರೋಹಿತರು. ಉರಿ ಉರಿ ಅಂತ ಕೂಗ್ತಾನೆ ರಾಣ. ಯಾರಾದರೂ ಹೋಗಿ ಐಸ್ ಕ್ಯೂಬ್ ತಂದು ಕೊಡಿ, ಕಣ್ಣಿಗೆ ಇಟ್ಕೊಂಡ್ರೆ ಕೂಲಾಗುತ್ತೆ ಅಂತಾರೆ ವಜ್ರೇಶ್ವರಿ. ಅವನು ಉರಿ ಉರಿ ಅಂತ ಕೂಗ್ತಾನೆ. ರಚನಾ ವಜ್ರೇಶ್ವರಿನ ಅಮ್ಮ ಬಾ ಅಂತ ಆಚೆ ಕರ್ಕೊಂಡು ಹೋಗ್ತಾಳೆ. ಈಚೆ ಚಿಕ್ಕದಣಿ ಅಂತ ಸೋಮಣ್ಣ ಬರ್ತಾರೆ. ಏನಾಯಿತು ಅಂತಾನೆ ಜೀವ. ನಿಮ್ಮ ತಮ್ಮವರು ಅಪ್ಪಾಜಿಗೆ ಧೂಪ ಹಾಕೋಕೆ ಹೋಗಿ ಕೆಂಡ ಅವ್ರ ಮೈ ಮೇಲೆ ಹಾರಿ ಶಲ್ಯ ಬಟ್ಟೆ ಎಲ್ಲ ಸುಟ್ಟೋಯ್ತು, ಬೂದಿ ಅವ್ರ ಕಣ್ಣಿಗೆ ಹಾರ್ತು, ಉರಿ ಉರಿ ಅಂತ ಬಡ್ಕೋತಿದ್ದಾರೆ, ಕಣ್ಣು ತೆರೆಯೋಕ್ಕಾಗ್ತಿಲ್ಲ, ಬನ್ನಿ ನೋಡಿ ಬನ್ನಿ ಅಂತಾನೆ ಸೋಮಣ್ಣ. ಅಯ್ಯೋ ದೇವರೇ ಅಂತ ಜೀವ ಮುಂದೆ ಹೋಗಿ ಮತ್ತೆ ಅಲ್ಲೇ ನಿಂತ್ಕೋತಾನೆ. ಯಾಕೆ ದಣಿ ನಿಂತ್ರಿ, ಬನ್ನಿ ಹೋಗುವ ಅಂತಾನೆ ಸೋಮಣ್ಣ. ಬೇಡ ಸೋಮಣ್ಣ, ಕಾರ್ಯಗಳಲ್ಲಿ ಕೆಲವೊಂದು ಸಲ ಈ ಥರ ಅಡೆತಡೆ ಬರೋದು ಸಹಜ. ತಮ್ಮ ರಾಣ ಸುಧಾರಿಸ್ಕೊಳ್ತಾನೆ, ಧೂಪ ಕೊಡ್ತಾನೆ. ಇವಾಗ ನಾನು ಒಳಗೆ ಹೋದರೆ ಇದೇ ಅವಕಾಶಕ್ಕೆ ಕಾಯ್ತಿದ್ನೇನೋ, ಇದ್ರ ಹಿಂದೆ ಇವನ ಕೈವಾಡ ಇದೆ ಅಂತ ರಾಣ ನನ್ನ ಅಪಾರ್ಥ ಮಾಡ್ಕೋಬೋದು. ನಾನು ಇಲ್ಲಿರೋದೇ ಕರೆಕ್ಟು ಅಂತಾನೆ ಜೀವ. ಸರಿ ದಣಿ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಸೋಮಣ್ಣ ಹೋಗ್ತಾನೆ. ನೇರವಾಗಿ ನಾನು ನಿಮ್ಮ ಕಾರ್ಯದಲ್ಲಿ ಭಾಗವಹಿಸೋಕ್ಕೆ ಆಗ್ತಿಲ್ಲಪ್ಪ, ನೀವು ಆಸೆಪಟ್ಟ ಕಲ್ಪತರು ಮನೆ ಇದಾಗಬೇಕು ಅಂದರೆ ಕೆಲವೊಂದು ವಿಷಯದಲ್ಲಿ ನಾನು ಅಡ್ಜಸ್ಟ್ ಮಾಡಿಕೊಂಡೇ ಮುಂದುವರಿಬೇಕಾಗತ್ತೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಜೀವ ಮನಸ್ಸಲ್ಲೇ ಹೇಳ್ಕೊತಾನೆ. ಈಚೆ ರಚನಾ ವಜ್ರೇಶ್ವರಿ ಹತ್ರ ಏನು ನಡೀತಿದೆ ಇಲ್ಲಿ ಅಂತಾಳೆ. ಅಂದರೆ ಅರ್ಥ ಆಗ್ತಿಲ್ಲ ಅಂತಾಳೆ ವಜ್ರೇಶ್ವರಿ. ಆ್ಯಕ್ಟ್ ಮಾಡ್ತಿದ್ಯಾ ಅಂತಾಳೆ ರಚನಾ. ರಚನಾ, ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ನಿನಗೆ ಹೇಳಾಗಿದೆ ಅಂತಾರೆ ವಜ್ರೇಶ್ವರಿ. ನನ್ನ ಮಾವ ದೊಡ್ಡ ಬಿಸ್ನೆಸ್ ಮ್ಯಾನ್, ನೀನು ಯಾವುದೋ ಫಂಕ್ಷನಲ್ಲಿ ಅವರನ್ನು ಮೀಟ್ ಮಾಡಿರ್ಬೋದು ಅಂದ್ಕೊಳ್ಳೋಣ. ಆದರೆ ರಾಣಾ, ದೇವಿ, ಕನಕಾಂಬರಿ ಅತ್ತೆ ಇವರೆಲ್ಲ ನಿನ್ಗೆ ಹೇಗೆ ಗೊತ್ತು? ಅಷ್ಟಾಗಿ ಕ್ಲೋಸ್ ಆಗಿ ಮಾತಾಡಿಸೋ ರೇಂಜಿಗೆ ಯಾವಾಗ ಶುರುವಾಯಿತು ಈ ಹೊಸ ಬಂಧ ಅಂತಾಳೆ ರಚನಾ. ಅದು ಶುರುವಾಗಿ ಬಹಳ ವರ್ಷ ಆಯಿತು. ನನ್ನ ಫ್ರೆಂಡ್ ಪಂಕಜ ಇದ್ದಾಳಲ್ಲ, ಅವಳಿಗೆ ಇವರೆಲ್ಲ ತುಂಬ ಹತ್ತಿರ. ಒಂದು ಸಲ ಅವ್ರ ಮನೆಯಲ್ಲಿ ಒಂದು ಪಾರ್ಟಿ ಆರ್ಗನೈಸ್ ಆಗಿತ್ತು, ಅಲ್ಲಿ ಇವ್ರ ಪರಿಚಯ ಆಯಿತು. ಅಲ್ಲಿಂದ ರೆಗ್ಯುಲರ್ ಆಗಿ ಫೋನಲ್ಲಿ ಕಾಂಟ್ಯಾಕ್ಟ್ ಇದ್ವಿ ಅಂತಾಳೆ ವಜ್ರೇಶ್ವರಿ. ನನಗೆ ಯಾಕೋ ನಂಬಿಕೆ ಬರ್ತಿಲ್ಲ ಅಂತಾಳೆ ರಚನಾ. ಬೇಕಿದ್ರೆ ನಿನ್ನ ಕನಕಾಂಬರಿ ಅತ್ತೆನ ಕೇಳು, ಅದು ಸರಿ ಅಳೇಂದ್ರೆ ಇಲ್ಲಿ ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.